ಎಲ್ಲರಿಗೂ ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನೇನು ಆಗಸ್ಟ್ 15 ಬಂದೇ ಬಿಡ್ತು ಸ್ವತಂತ್ರ ದಿನಾಚರಣೆ. ಎಲ್ಲರಿಗೂ ಚಿಕ್ಕ ಮಕ್ಕಳಿಗೂ ಹಾಗೆ ನಾವು ಚಿಕ್ಕವರಿದ್ದಾಗೂ ಸ್ವತಂತ್ರ ದಿನಾಚರಣೆ ಅಂತ ಅಂದರೆ ಒಂದು ದೊಡ್ಡ ಹಬ್ಬನೇ ನಮಗೆ. ಹಿಂದಿನ ದಿವಸ ಯೂನಿಫಾರ್ಮ್ ಎಲ್ಲ ಐರನ್ ಮಾಡ್ಕೊಳ್ಳೋದು, ಶೂಸ್ ಎಲ್ಲ ವಾಶ್ ಮಾಡಿಟ್ಕೊಳ್ಳೋದು, ಹೊಸ ಟೇಪ್ ತೊಗೊಳ್ಳೋದು, ಇದೆಲ್ಲ ಮಾಡ್ತಾಯಿದ್ವಿ ನಾವು. ಅವಾಗ ಮಾಡ್ತಾಯಿದ್ದಿದ್ದು ಇವಾಗ ಸ್ವತಂತ್ರ ದಿನಾಚರಣೆ ಬಂತು ಅಂದ ತಕ್ಷಣ ನಮಗೆ ಎಷ್ಟು ನೆನಪಾಗತ್ತೆ ಅಲ್ವಾ? ಸೊ ಇವಾಗ ನಾನು ನನ್ನ ಮಗಳಿಗೆ ಒಂದು ಬಟ್ಟೆನ ಹೊಲಿಬೇಕು ಸ್ವತಂತ್ರ ದಿನಾಚರಣೆಗೆ ಅಂತ ವೈಟ್ ಒಂದು ಕಾಟನ್ನು ಹಾಗೆ ಕೇಸರಿ ಬಿಳಿ ಹಸಿರು ಟೇಪ್ನ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಒಂದು ನಿಮಿಷ ಅಮ್ಮ, ಒಂದು ನಿಮಿಷ, ಒಂದು ನಿಮಿಷ ತಡಿ, ಇಲ್ಲಿ ಏನೋ ಮಾಡ್ತಾಯಿದ್ದೀನಿ, ನಿನಗೆ ಬೇಕಾ ಫೋನು? ತಡಿ. ಇವಳ್ದಿದ್ದಿದ್ದೆ ವಿಡಿಯೋ ಮಾಡೋಕ್ಕೂ ಬಿಡಲ್ಲ, ಎಡಿಟ್ ಮಾಡೋಕ್ಕೂ ಬಿಡಲ್ಲ. It's okay. ನಾನಿವಾಗ ನನಗೆ ಎಷ್ಟು ಅಳತೆ ಬೇಕೋ ಅಷ್ಟಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮೊದಲು ನನ್ನ ಮಗನಿಗೂ ಇದೇ ರೀತಿ ಹೊಲಿತಾ ಇದ್ದೆ, ಬಟ್ ಅವಾಗ ನನ್ನ ಯೂಟ್ಯೂಬ್ ಚಾನಲ್ ಇರಲಿಲ್ಲ. ಇದ್ದಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಗ್ರೋತ್ ಆಗ್ತಾಯಿತ್ತು ಅನಿಸುತ್ತೆ. 1 ಇಯರ್ ಆಗ್ತಾ ಬಂತು ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ. ಆವಾಗೆಲ್ಲ ಅವನಿಗೆ ತುಂಬಾ ಈ ರೀತಿ ಇಂಡಿಪೆಂಡೆನ್ಸ್ ಡೇ ಅವೆಲ್ಲ ಬಂದಾಗ, ಹಬ್ಬ ಬಂದಾಗ ಒಳ್ಳೆ ಕುರ್ತಾ ಅವೆಲ್ಲ ಹೊಲಿತಾ ಇದ್ದೆ ಅವನಿಗೆ. ಬಟ್ ಅವಾಗ ನನಗೆ ಯೂಟ್ಯೂಬ್ ಚಾನಲ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಇವಾಗ ಮಗಳಿಗೆ ಮಾಡ್ತಾ ಇರೋದನ್ನ ಯೂಟ್ಯೂಬ್ದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಫಾಲೋನ ಮಾಡಿ, ಸಬ್ಸ್ಕ್ರೈಬ್ನ ಮಾಡಿ. ಇವಾಗ ನಾನು ನನ್ನ ಮಗಳಿಗೆ 1 ವರ್ಷದ ಮೇಲೆ 2 ತಿಂಗಳು ಅವಳಿಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ನಾನು ಈ ವೈಟ್ ಕಾಟನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಲೈನಿಂಗ್ ಹಾಕ್ಬಿಟ್ಟು ಜಾಯಿಂಟ್ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಬೆಳಕಿರೋದ್ರಿಂದ ಸ್ವಲ್ಪ ಇದು ಬಟ್ಟೆ ನೀಟಾಗಿ ಕಾಣಿಸ್ತಾ ಇಲ್ಲ, ನೆಕ್ಸ್ಟ್ ನಿಮಗೆ ನೀಟಾಗಿ ಕಾಣಿಸ್ತಾ ಹೋಗುತ್ತೆ. ನೀವು ಸ್ವತಂತ್ರ ದಿನಾಚರಣೆಗೆ ನಿಮ್ಮ ಮನೆಗೆ ಚಿಕ್ಕ ಮಕ್ಕಳಿದ್ರೆ ಈ ರೀತಿ ಬಟ್ಟೆನ ಹೊಲಿದು ಹಾಕಿದರೆ ಸ್ಕೂಲ್ಗಳಿಗೆ ಅಥವಾ ಅಂಗನವಾಡಿ ಕಳಿಸಿದ್ರೆ ಅವ್ರಿಗೂ ಏನೋ ಒಂಥರ ಖುಷಿ ಆಗುತ್ತೆ. ಅವ್ರಿಗೂ ಮುಂದೆ ಗೊತ್ತಾಗ್ತಾ ಬರುತ್ತೆ, ನಾವು ಸ್ವತಂತ್ರ ದಿನಾಚರಣೆ ಅಂದರೆ ಏನು, ಹೇಗೆ ಅಂತ ಹೇಳಿ, ಅದನ್ನು ಯಾಕೆ ಮಾಡ್ತಾರೆ ಅಂತ ಹೇಳಿ ಅವ್ರಿಗೆ ಮಕ್ಳ ಜೊತೆ ಸೇರಿದಾಗ ಅವ್ರಿಗೂ ಒಂದು ಐಡಿಯಾ ಬರುತ್ತೆ, ಏನಕ್ಕೆ ಮಾಡ್ತಾ ಇದ್ದಾರೆ ಇದನ್ನು ಅಂತ. ಅವ್ರಿಗೆ ಹೊಸ ಬಟ್ಟೆ ಹಾಕ್ದಾಗ ಖುಷಿನೂ ಆಗುತ್ತೆ. ನಾನಿವಾಗ ಹಿಂಭಾಗಕ್ಕೆ ಈ ರೀತಿ ಉಕ್ಸ ಹಚ್ಚೋಕ್ಕೆ ಹೊಲಿತಾ ಇದ್ದೀನಿ. ಯಾಕೆ ಅಂತ ಅಂದರೆ ಮಕ್ಕಳು ತುಂಬಾ ಮುಂದೆ ಬೆಳೀತಾ ಹೋಗ್ತಾರೆ, ತಲೆಯಲ್ಲಿ ಹೋಗಲ್ಲ. ಅದಕ್ಕೋಸ್ಕರ ಹಿಂದ್ಗಡೆ ಈ ರೀತಿ ಒಂದು ಉಕ್ಸ್ನ ಪಟ್ಟಿ ಹಚ್ಚಿದರೆ ಅವ್ರಿಗೆ ಫ್ರೀ ಆಗಿರುತ್ತೆ, ತೆಗಿಬೇಕಾದ್ರೂ ಫ್ರೀ ಆಗಿರುತ್ತೆ, ಹಿಂಸೆ ಅಂತ ಅನಿಸೋದಿಲ್ಲ ಅವರಿಗೆ. ಇದನ್ನು ಹಚ್ಕೊಂಡು ಆದಮೇಲೆ ನೆಕ್ಸ್ಟ್ ನಾನು ಕೇಸರಿ ಬಿಳಿ ಹಸಿರು ಟೇಪ್ನ ಹೇಗೆ ಹಚ್ತೀನಿ ಏನು ಅಂತ ಹೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ನಿಮ್ಮ ಮನೆಯಲ್ಲೂ ಮಕ್ಕಳಿಗೆ ಈ ರೀತಿ ಹೊಲಿರಿ. ಗಂಡು ಮಕ್ಕಳಿದ್ರೆ ಒಂದು ಕುರ್ತಾ ಮೇಲಿಂದ ಅಷ್ಟೇ ಹೊಲಿಬೋದು, ಹೆಣ್ಮಕ್ಳಿಗೆ ಫ್ರಾಕು ಏನು ಬೇಕಾದರೂ ಹೊಲಿಬಹುದು. ಅದು ಹೊಲಿದು ಹಾಕಿದಾಗ ಆಗುವಂಥ ಖುಷಿನೇ ಬೇರೆ ಅಲ್ವಾ? ನಾನಿವಾಗ ಮೇಲಿಂದ ಬಾಟಮ್ ಪೂರ ಹೊಲ್ದ್ಕೊಂಡಿದ್ದೀನಿ. ಇವಾಗ ಕೆಳಗೆ ಬಾಟಮ್ನ ಹೊಲಿತಾ ಇದ್ದೀನಿ, ಮೇಲಿನ ಟಾಪ್ನ ಹೊಲ್ದಿದ್ದೀನಿ. ಟಾಪ್ ಅಂದರೆ ಫ್ರಾಕಿನ ಮೇಲ್ಭಾಗ ಅಷ್ಟೇ. ಇವಾಗ ಇದಕ್ಕೆ ಈ ರೀತಿ ಕೇಸರಿ ಟೇಪ್ನ ಹಚ್ತೀನಿ ಕೆಳಗೆ. ನೀವು ನೋಡ್ತಾ ಹೋಗಬಹುದು, ಕೇಸರಿ ಬಿಳಿ ಹಸಿರು. ನಾನು ವೈಟ್ ಟೇಪ್ನೂ ಸಹ ತೊಗೊಂಡು ಬಂದಿದ್ದೆ, ಆಮೇಲೆ ಅನ್ನಿಸ್ತು ಬೇಡ ಅದು ಅಂತ ಹೇಳಿ. ಯಾಕೆಂದರೆ ಇದು ವೈಟ್ ಆಗಿರೋದ್ರಿಂದ, ಕಾಟನ್ ಬಟ್ಟೆ ಇದು ವೈಟ್ ಆಗಿರೋದ್ರಿಂದ ಟೇಪ್ನ ಹಚ್ಚುವಂಥ ಅವಶ್ಯಕತೆ ಏನಿಲ್ಲ ಅಂತ ಅನ್ನಿಸ್ತು ನನಗೆ. ಈ ರೀತಿ ಇದನ್ನು ಸ್ಟಿಚ್ನ ಮಾಡ್ತಾ ಹೋಗಿ ದೊಡ್ಡ ದೊಡ್ಡ ಹೊಲಿಗೆಲೆ. ಕೇಸರಿ ಕಲರಿಂದು ಇದಿದ್ದರೆ ನಿಮ್ಮ ಹತ್ರ ದಾರ ಇದ್ದರೆ ಅದರಲ್ಲೇ ಸ್ಟಿಚ್ ಮಾಡ್ಬೋದು. ನಾನು ಮತ್ತೆ ಅದನ್ನ ಎಕ್ಸ್ಚೇಂಜ್ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ವೈಟಲ್ಲೇ ದೊಡ್ಡ ಹೊಲಿಗೆನ ಇಟ್ಕೊಂಡು ನೀಟಾಗಿ ಸ್ಟಿಚ್ನ ಮಾಡ್ತಾ ಹೋಗ್ತೀನಿ. ನನಗೆ ಈ ರೀತಿ ಏನಾದರೂ ಹೊಲಿಬೇಕಂದ್ರೆ ತುಂಬಾ ಖುಷಿ ಆಗುತ್ತೆ, ಇಷ್ಟನೂ ಆಗುತ್ತೆ. ಅದನ್ನು ಮಕ್ಕಳಿಗೆ ಹಾಕಿದಾಗ ಎಷ್ಟು ಖುಷಿ ಆಗುತ್ತೆ ನನಗೆ ಅಂತ ಅಂದರೆ, ಒಂದೊಂದು ಮೆಮೊರೀಸಿಗೆ ಫೋಟೋ ತೆಗ್ಸಿಟ್ಕೋಬಹುದು. ಅವ್ರು ದೊಡ್ಡವರಾದಾಗ ಅದನ್ನು ತೋರಿಸ್ದಾಗ ಅವ್ರಿಗೆ ನಾವು ಚಿಕ್ಕವರಿದ್ದಾಗ ಹೀಗಿದ್ವಾ ಅಂತ ಅವ್ರಿಗೂ ತುಂಬಾ ಖುಷಿ ಆಗುತ್ತೆ. ಸಂಡೇ ಆಗಿರೋದ್ರಿಂದ ಅವರಿಬ್ಬರು ಮನೆಯಲ್ಲೇ ಇದ್ದಾರೆ ನೋಡ್ರಿ, ಎಷ್ಟು ಗಲಾಟೆ ಮಾಡ್ತಾ ಇದ್ದಾರೆ. ಆ ಗಲಾಟೆ ಮಧ್ಯೆ ನಾನು ಸ್ಟಿಚ್ನ ಮಾಡ್ತಾ ಇದ್ದೀನಿ. ಇವಾಗ ವೈಟ್ ಅದೇ ಹೇಳಿದ್ನಲ್ಲ ತರಿಸಿದೆ ಅಂತ, ಬೇಡ ಅಂತ ಹೇಳಿಬಿಟ್ಟೆ. ಇವಾಗ ಕೇಸರಿ ಆಯಿತು, ವೈಟ್ ಆಯಿತು, ಇವಾಗ ಹಸಿರು. ಒಂದು ಮೆಜರ್ಮೆಂಟ್ನ ನೋಡ್ಕೋಬೇಕು, ಎಷ್ಟೆಷ್ಟು ಅಗಲ ಬರುತ್ತೆ ಅಂತ ಮುಂಚೆ ಇಟ್ಕೊಂಡು ನೋಡಿ ಅದನ್ನು ನೀಟಾಗಿ ಸ್ಟ್ರೈಟಾಗಿ ಸ್ಟಿಚ್ನ ಮಾಡಬೇಕು ನಿಧಾನಕ್ಕೆ. ಯಾಕೆ ಅಂತಂದರೆ ಮತ್ತು ಮೇಲೆ ಕೆಳಗೆ ಬಂತು ಅಂದರೆ ಅದು ಲೆವೆಲ್ಲು ನೀಟಾಗಿ ಕಾಣಿಸೋದಿಲ್ಲ. ಈ ರೀತಿ ನೀಟಾಗಿ ಫಸ್ಟು ಹಸಿರನ್ನೇ ಹಚ್ಕೊಂಡು ನೀವು ಹೊಲಿಬೇಕಾದ್ರೆ ಆಮೇಲೆ ವೈಟಿಗೆ ಸ್ವಲ್ಪ ಸ್ಪೇಸ್ ಬಿಟ್ಟು ಮೇಲೆ ಕೇಸರಿನ ಹಚ್ಕೊಳ್ಳಿ. ಆವಾಗ ನಿಮಗೆ ಇನ್ನೂ ನೀಟಾಗಿ ಗೊತ್ತಾಗುತ್ತೆ ಹೇಗೆ ಹೊಲಿಯೋದು ಅಂತ ಹೇಳಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಹೀಗೆ ಇನ್ನೂ ಹಲವಾರು ವೀಡಿಯೋಸ್ನ ಮಾಡ್ತಾ ಹೋಗ್ತೀನಿ, ನೀವು ನೋಡಿ ಇಷ್ಟಪಡಿ. ಹಾಗೆ ಲೈಕ್ನ ಹಾಗೆ ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ. ಇವಾಗ ಅದಿಷ್ಟು ಹಚ್ಕೊಂಡಾದಮೇಲೆ ಈ ಬಟ್ಟೆಗೆ ಇದನ್ನು ನರಿಗೆ ಇಟ್ಟು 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 ಹೊಲಿತೀನಿ. ನಾನು ಪ್ಲೇನ್ ಹೊಲಿಯೋಣ ಅಂದ್ಕೊಂಡೆ, ಹಾಗೆ ಅಂಬ್ರಲಾ ಟೈಪು. ಅಜ್ಜಿ ಬೇಡ, ನರಿಗೆ ಇಟ್ಟು ಹೊಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಸಜೆಸ್ಟ್ ಮಾಡಿದರು. ಅವ್ರು ಹೇಳ್ದಾಗೆ ನರಿಗೆನ ಇಟ್ಟು ಹೊಲಿದಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಚಿಕ್ಕ ಚಿಕ್ಕ ನರಿಗೆನ ಇಡ್ಬೋದು, ದೊಡ್ಡ ದೊಡ್ಡ ನರಿಗೆನಾದರೂ ಇಡ್ಬೋದು. ಈ ರೀತಿ ನರಿಗೆನ ಚಿಕ್ಕ ಚಿಕ್ಕದಾಗಿ ಇಟ್ಟು ನಾನು ಸ್ಟಿಚ್ಚನ್ನ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತು. ನೀವು ನೋಡಿ, ನೀವು ಬೇಕಾದರೆ ಅಂಬ್ರೆಲಾ ಟಾಪು ಇದರ ಕಾಟನಲ್ಲಿ ಇನ್ನೂ ಒಂದು ಬಟ್ಟೆ ಬರುತ್ತೆ, ಆ ಬಟ್ಟೆಯಲ್ಲಿ ಹೊಲಿದ್ರೆ ಅಂಬ್ರೆಲಾ ಟೈಪಲ್ಲಿ ಹೊಲಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದು ಕಾಟನ್ ಆಗಿರೋದ್ರಿಂದ ಇದು ಬರಲ್ಲ ನೀಟಾಗಿ. ಅಂಬ್ರೆಲಾ ಟೈಪಿಗೆ ತುಂಬಾ ಅಳ್ಕೊಂಡಂಗೆ ಆಗುತ್ತೆ ಸುತ್ತ. ಒಂದು ಸೈಡ್ ನರಿಗೆನ ಹೊಲಿದು ಉಳ್ದಿದ್ದ ಬಟ್ಟೆನ ಕಟ್ ಮಾಡಿ ಇಟ್ಕೊಂಡೆ. ಕಟ್ ಮಾಡಿ ಇಟ್ಕೊಂಡು ಈ ಸೈಡಿಗೆ ಮುಂಭಾಗಕ್ಕೆ, ನಾನು ಇವಾಗ ಫಸ್ಟ್ ಹಚ್ಚಿದ್ದು ಹಿಂಭಾಗಕ್ಕೆ, ಇವಾಗ ಮುಂದ್ಗಡೆ ಭಾಗಕ್ಕೆ ನರಿಗೆನ ಹೊಲ್ಕೋತೀನಿ. ನಾನು ಅಂದ್ಕೊಂಡೆ ಇದು ಬಟ್ಟೆ ಮುಂದ್ಗಡೆ ನರಿಗೆ ಕೊಡ್ತಾ ಹೋದರೆ ಕಡಿಮೆ ಆಗುತ್ತೆ, ಇನ್ನೊಂಚೂರು ಏನಾದ್ರು ಜಾಯಿಂಟ್ ಮಾಡ್ಕೊಂಡ್ಲ ಎಕ್ಸ್ಟ್ರಾ ಬಟ್ಟೆನ ಅಂದ್ಕೊಂಡೆ. ಆಮೇಲೆ ಬೇಡ ನೋಡೋಣ, ಇದನ್ನು ಫಸ್ಟ್ ಸ್ಟಿಚ್ ಮಾಡೋಣ, ಆಮೇಲೆ ಸಾಲದಾದರೆ ಹಚ್ಕೊಳ್ಳೋಣ, ಸುಮ್ಮನೆ ಎಕ್ಸ್ಟ್ರಾ ಬಟ್ಟೆ ಹಾಳು ಮಾಡೋದು ಬೇಡ ಅಂತ ಅಂದ್ಕೊಂಡು ಇದನ್ನ ಇವಾಗ ಸ್ಟಿಚ್ನ ಮಾಡ್ತಾಯಿದ್ದೀನಿ.
ಚಿಕ್ಕ ಚಿಕ್ಕದಾಗಿ ನೀಟಾಗಿ ನರಿಗೆ ಇಟ್ಟು ಐರನ್ನ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಅದೇ ಹೇಳಿದ್ನಲ್ಲ, ಸಾಲ್ಟೇಜ್ ಆಗುತ್ತೆ ಅಂತ ಎಕ್ಸ್ಟ್ರಾ ಬಟ್ಟೆ ಹಚ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ, ಬಟ್ ಬೇಡ ಅಂದ್ಕೊಂಡು ಮತ್ತು ಸ್ಟಿಚ್ ಮಾಡಿದೆ. ಅದು ಆಮೇಲೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂತು. ಅದು ಸ್ವಲ್ಪ ಕಡಿಮೆನೂ ಆಗಲಿಲ್ಲ, ಜಾಸ್ತಿನೂ ಆಗಲಿಲ್ಲ, ಕ್ಲೀನಾಗಿ ನರಿಗೆ ಕರೆಕ್ಟಾಗಿ ಬಂತು. ಇದು ಆದಮೇಲೆ ನೆಕ್ಸ್ಟು ನಾನು ಸ್ವತಂತ್ರ ದಿನಾಚರಣೆ ದಿವಸ ಶಾರ್ಟ್ ವೀಡಿಯೋದಲ್ಲಿ ಒಂದು ಅಪ್ಲೋಡ್ನ ಮಾಡ್ತೀನಿ, ಹಾಗೆ ಒಂದು ಪೋಸ್ಟ್ನ ಮಾಡ್ತೀನಿ. ಅವಳು ಇದನ್ನು ಹಾಕಿ ಫೋಟೋ ತೆಗ್ದಿರೋದು ಫೋನಲ್ಲಿ ಫೋಟೋ ತೆಗೆದ್ಬಿಟ್ಟು ನಾನೊಂದು ವೀಡಿಯೋ ಫೋಟೋನ ಹಾಕ್ತೀನಿ. ಇವಾಗ ಏನು ಹಾಕಿ ತೋರಿಸಲ್ಲ, ಯಾಕಂದರೆ ಅವಾಗ ಹೊಸ್ತು ಅಂತ ಅನಿಸೋದಿಲ್ಲ. ಜಸ್ಟ್ ಹಾಗೆ ನಿಮಗೆ ವೀಡಿಯೋನ ತೋರಿಸ್ತೀನಿ ಅಷ್ಟೇ, ನಾನು ಹೇಗಾಗಿದೆ ಅಂತ. ಇನ್ನೇನು 3 ದಿವಸ ಬಂದೇ ಬಿಡ್ತು 15, ಆವಾಗ ನಿಮಗೆ ತೋರಿಸ್ತೀನಿ. ಮಗನಿಗೆ ಯಾವುದೇ ರೀತಿಯೂ ಸ್ಟಿಚ್ ಮಾಡಿಲ್ಲ, ಯಾಕಂದರೆ ಅವ್ನು ಚಿಕ್ಕವನಿದ್ದಾಗ ಈ ರೀತಿ ತುಂಬಾ ಹೊಲ್ದು ಹಾಕಿದ್ದೀನಿ. ಇವಾಗ ಅವನು ಅಂಗನವಾಡಿಗೆ ಹೋಗ್ತಾ ಇರೋದ್ರಿಂದ ಅವನಿಗೆ ಯೂನಿಫಾರ್ಮ್ ಇದೆ, ಯಾವುದೇ ರೀತಿ ಬೇರೆ ಡ್ರೆಸ್ನ ಹಾಕೋಕೆ ಕೊಡಲ್ಲ ಅಂತ ಅಂದ್ಕೊತೀನಿ. ಅದು ಆದಮೇಲೆ ನಾನು ಮೇಲೆ ಫುಲ್ ಹಾಗೆ ಪ್ಲೇನ್ ಕಾಣಿಸುತ್ತಲ್ವ, ಅದಕ್ಕೋಸ್ಕರ ಕೇಸರಿ ಬಿಳಿ ಹಸಿರು ಟೇಪ್ನೇ ಈ ರೀತಿ ಸ್ಟಿಚ್ ಮಾಡಿ ಕೇಸರಿ ಬಿಳಿ ಹಸಿರು 3 ಕಲರ್ನ ಈ ಥರ ಜಾಯಿಂಟ್ ಮಾಡಿ ಒಂದು ಬಟರ್ಫ್ಲೈ ಥರ ಮಾಡಿ ಮುಂದ್ಗಡೆ ಇದನ್ನು ಸ್ಟಿಕ್ ಮಾಡ್ತೀನಿ, ಒಂದು ಸೂಜಿ ದಾರದಲ್ಲಿ ಸ್ಟಿಕ್ ಮಾಡ್ತೀನಿ. ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೋತೀನಿ. ನೀವು ವಿಡಿಯೋನ ನೋಡಿ, ಚೆನ್ನಾಗೇ ಇದೆ, ಸೂಪರಾಗಿ ಬಂತು. ನಾನು ಅಂದ್ಕೊಂಡಿರೋ ರೀತಿ ಹೆಚ್ಚಿಗೆ ಚೆನ್ನಾಗೇ ಬಂತು. ಇದು ಹೊಲಿಯೋಕ್ಕೆ ಬೆಳಗ್ಗೆಯಿಂದ ಸಂಜೆ ತನಕನೇ ಟೈಮ್ ಆಗೇ ಆಗುತ್ತೆ ನನಗೆ. ಅವಳನ್ನ ಇಟ್ಕೊಂಡು ಬೇಗ ಹೊಲಿಯೋಕೆ ಆಗೋದೇ ಇಲ್ಲ. ನೋಡಿ ಬಂದೇ ಬಿಟ್ಲು, ಈಗ ಸ್ಟಿಚ್ ಮಾಡೋಕ್ಕೆ ಬಿಡಲ್ಲ, ಈ ರೀತಿ ಬಂದು ಕೂತು ಬಿಡ್ತಾಳೆ. ಇವಳನ್ನ ಮಲಗಿಸ್ಬಿಟ್ಟು ಬಂದು ಆಮೇಲೆ ಮತ್ತೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಗಾಡ ಬರ್ತೀನಿ. ಓಕೆ ಓಕೆ, ಅವಳನ್ನು ಮಲಗಿಸ್ಬಿಟ್ಟು ಬಂದೆ ನಾನು. ಅವಳು ಮಲಗಿಸಿಟ್ಟು ಬಂದು ಇವಾಗ ಇದನ್ನು ಸೂಜಿ ದಾರದ ಸಹಾಯದಿಂದ ಈ ರೀತಿ ಬಟರ್ಫ್ಲೈನ ನೀಟಾಗಿ ಸ್ಟಿಚ್ ಮಾಡಿ ಅದಕ್ಕೆ ಗಮ್ಮಾದರೂ ಹಾಕಿ ಅಂಟಿಸಬಹುದು ಅಥವಾ ಸೂಜಿ ದಾರದಲ್ಲೇ ಈ ರೀತಿ ಇದನ್ನು ಸ್ಟಿಚ್ನ ಮಾಡಬಹುದು. ಫೈನಲ್ಲಾಗಿ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದವರು ಮತ್ತು ಅನ್ಸಬ್ಸ್ಕ್ರೈಬ್ನ ಮಾಡಬೇಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕೊನೆವರೆಗೂ ನೋಡಿ, ಲಾಸ್ಟಲ್ಲಿ ಹೇಗೆ ಕಾಣಿಸುತ್ತೆ ಅಂತ ಜಸ್ಟ್ ಒಂದು ವಿಡಿಯೋನ ಮಾಡಿದ್ದೀನಿ. ಆಗಸ್ಟ್ 15 ನಿಮಗೆ ಶಾರ್ಟ್ ವಿಡಿಯೋದಲ್ಲಾರು ಆಯ್ತು ಅಥವಾ ಯಾವ್ದಾದ್ರು ಒಂದು ವಿಡಿಯೋದಲ್ಲಾರು ಆಯ್ತು ನಿಮಗೆ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ. ಓಕೆ.
I'm walking alone, the streets are empty. The only thing I can see is my own silhouette. I'm getting stronger, step by step. The clock is ticking, but there's no time for regrets. I've been flying from town to town, from London to Taiwan. I've been all around the globe trying to protect your soul. We are heroes tonight.